ರಕ್ಷಕಿದ್ದಾರೆ, ನೇರವಾಗಿ ಮಾತನಾಡಿಸ್ತಾ ಹೋಗ್ತೇನೆ. ಈಗ ಪ್ರಥಮ್ ಅವ್ರಿಗೆ ಒಂದಿಷ್ಟು ಬೆದರಿಕೆಗಳು ಬಂದವು, ಜೊತೆಗೆ ಅಲ್ಲಿ ಒಂದಿಷ್ಟು ಗಲಾಟೆಗಳು ಕೂಡ ಆದವು. ಅಲ್ಲಿ ನೀವು ಕೂಡ ಇದ್ರು ಇದ್ರು ಅಂತ ಹೇಳ್ತಾ ಇದ್ರು. ಏನಾಯ್ತು ಆ್ಯಕ್ಚುಲಿ?
ಒಂದು ಸೆಲೆಬ್ರಿಟಿ ಆದಮೇಲೆ ಒಂದು ಪೂಜೆ ಕರೀತಾರೆ, ಒಂದು ಓಪನಿಂಗ್ ಕರೀತಾರೆ, ಹೋಗಲೇಬೇಕು ಸಹಜ. ಹೋಗಿದ್ದೀನಿ ನಾನು, ಇಲ್ಲ ಅಂತ ಹೇಳ್ತಿಲ್ಲ. ಆ ಜಾಗದಲ್ಲಿ ನಾನಿದ್ದೆ ಸತ್ಯ. ಒಂದಷ್ಟು ಚಾನಲ್ಗಳಲ್ಲಿ ನಾನು ನೋಡಿದೆ, ನಾನು ಬೆದರಿಕೆ ಹಾಕ್ಸಿದ್ದೀನಿ, ನಾನು ಸುಪಾರಿ ಕೊಟ್ಟಿದ್ದೀನಿ. ಇಲ್ಲಿ ನಾನು ರೌಡಿಸಮ್ ಮಾಡೋಕ್ಕೆ ಬಂದಿಲ್ಲ, ಬೇರೆ ವ್ಯವಹಾರ ಮಾಡೋಕ್ಕೆ ಬಂದಿಲ್ಲ, ಬೇರೆ ಕೆಲಸ ಮಾಡೋಕ್ಕೆ ಬಂದಿಲ್ಲ. ನಿಯತ್ತಾಗೆ ಬೆಳಗ್ಗೆ ಎದ್ದರೆ ಪೂಜೆ ಮಾಡ್ತೀನಿ ಮನೇಲಿ, ಆಚೆ ಹೋಗ್ಬಿಟ್ಟು ನಿಯತ್ತ ಕೆಲಸ ಮಾಡ್ತೀನಿ, ಮೇಕಪ್ ಹಾಕ್ತೀನಿ. ಅದಕ್ಕೆ ಎಷ್ಟು ನಾನು ಪ್ರಾಮಿಸ್ ಹಂಗೆ ಮಾಡ್ಬೇಕು ಅದು ಮಾಡ್ತೀನಿ, ಅಷ್ಟೇ ನನ್ನ ಡ್ಯೂಟಿ ಇಲ್ಲಿ. ಇಲ್ಲಿ ನಾನು ಬೇರೆಯವ್ರಿಗೆ ದಾಳಿ ಮಾಡೋದಾಗಲಿ, ಧಮಕಿ ಹಾಕೋದಾಗಲಿ, ರೌಡಿಸಮ್ ಮಾಡೋದಾಗಲಿ, ಮತ್ತೇನೋ ವೆಪನ್ಸ್ ತೋರಿಸಿದ್ರು, ಮತ್ತೊಂದು ತೋರಿಸಿದ್ರು, ನನಗೂ ಇದಕ್ಕೆ ಸಂಬಂಧ ಇಲ್ದಿರೋ ವಿಚಾರ. ನನ್ನ ಕರೆದಿದ್ದು ಒಬ್ಬರು ಮಹೇಶ್ ಅಣ್ಣ ಅಂತ, ಅವ್ರದ್ದೊಂದು ದೇವಸ್ಥಾನಕ್ಕೆ ಹೋಗಿದ್ದು ನಾವು. ಆ ದೇವಸ್ಥಾನಕ್ಕೆ ಹೋಗಿದ್ದೆ, ಅವ್ರನ್ನೂ ಹೆಂಗೆ ಕರೆದಿದ್ರು, ನನ್ನ ಅದೇ ರೀತಿ ಕರೆದಿದ್ರು. ಹೋದೆ, ಊಟ ಮಾಡಿಕೊಂಡೆ, ನಾನು ಆಚೆ ಬಂದೆ. ಅಷ್ಟೇ ಮ್ಯಾಟ್ರ್ ನಡೆದಿರೋದು. ಅದಕ್ಕೆ ನನಗೆ ಸಂಬಂಧ ಇಲ್ಲ. ಇಲ್ಲಿ ರಕ್ಷಕ್ ಇದ್ದ ಅನ್ನೋದೊಂದು ಮ್ಯಾಟ್ರ್ ಇದೆ ಗೊತ್ತಾ? ರಕ್ಷಕ್ ಇದ್ದ ಅನ್ನೋ ಒಂದು ಮ್ಯಾಟ್ರಿಗೋಸ್ಕರನೇ ಇಷ್ಟೆಲ್ಲ ಬರ್ತಿದೆ, ಇಷ್ಟೆಲ್ಲ ಆಗ್ತಿದೆ.
ರಕ್ಷಕ ನೆರವಿಗೆ ಹೋಗ್ಲಿಲ್ವಾ ಪ್ರಥಮ್ ನೆರವಿಗೆ? ಅಲ್ಲೇನೋ ತುಂಬ ಬೆದರಿಕೆ ಹಾಕ್ತಾ ಇದ್ರು, ಜೊತೆಗೆ ಒಂದಿಷ್ಟು ವೆಪನ್ಸ್ಗಳಿಂದ ಹೆದರಿಸ್ತಾ ಇದ್ರಂತೆ. ರಕ್ಷಕ್ ಅಲ್ಲೇ ಇದ್ರು, ಬಟ್ ನೆರವಿಗೆ ಬರಲಿಲ್ಲ ಅನ್ನುವಂಥದ್ದು ಕೂಡ. ಹೋಗ್ಲಿಲ್ವಾ ನೀವು? ಏನು ಆಯಿತು, ಯಾಕೆ, ಹೇಗೆ, ಏನು ಕೇಳಲೇ ಇಲ್ವಾ ನೀವು?
ಅಣ್ಣ, ಇಲ್ಲಿ ನಾನು ಮಾತಾಡಿದರೆ ಅದು ನನಗೆ ಸಂಬಂಧಪಡುತ್ತೆ. ನಾನು ಯಾವತ್ತು ಪ್ರಥಮಣ್ಣನ ಅಣ್ಣ ಅಂತಲೇ ಇವತ್ತು ಕರೆಯೋದು. ನಾನು ಅವರು ಫ್ಯಾಮಿಲಿ ಫ್ರೆಂಡ್ಸು. ನೈಟ್ ಮೂರು ಗಂಟೆ ಎರಡು ಗಂಟೆಗೆ ಫೋನ್ ಹಾಕ್ಬಿಟ್ಟು ಅಣ್ಣ ಹೊಟ್ಟೆ ಹಸಿತೆ ಅಂತ ಹೇಳಿದಾಗ ಜೊತೆಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಬರುವಂಥ ಫ್ರೆಂಡ್ಸು ನಾವಿಬ್ಬರು, ಒಂದು ಫ್ಯಾಮಿಲಿ ಫ್ರೆಂಡ್ಸು. ನನಗೆ ಬೇರೆಯವ್ರಿಗೆ ಪ್ರಾಬ್ಲಮ್ ಮಾಡಬೇಕು, ಇಲ್ಲ ಬೇರೆಯವ್ರಿಗೇನೋ ಮಾಡಬೇಕು, ಅದಕ್ಕೆ ನಾವಿಲ್ಲಿಗೆ ಬಂದಿಲ್ಲ. ಒಂದು ಕಲಾವಿದ್ರ ಮನೆಯಿಂದ ಬಂದಿದ್ದೀವಿ, ನಾವಿಲ್ಲಿ ಕೆಲಸ ಮಾಡೋಕ್ಕಂತ ಬಂದಿದ್ದೀವಿ, ಕೆಲಸ ಮಾತ್ರ ಮಾಡ್ತೀವಿ. ಅದು ಬಿಟ್ಟು ಹೂವಪ್ಪಗಳು ರಕ್ಷಕಕ್ಕೆ ಇವತ್ತಿಂದ ಅಲ್ಲ ಕಾಂಟ್ರವರ್ಸಿ ಅನ್ನೋದು. ನಾನು ಯಾವಾಗ ಬೆಳಕಿಗೆ ಬಂದೆ, ನಾನು ಯಾವಾಗ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅನಿಸ್ತು, ಆವಾಗಿಂದ ಒಂದೊಂದು ಒಂದೊಂದು ಕ್ರಿಯೇಟ್ ಆಗ್ತಾ ಬಂತು. ಇದನ್ನೆಲ್ಲ ಫೇಸ್ ಮಾಡೋಕ್ಕೆ ಇಲ್ಲಿ ಗಂಟ ಬಂದಿರೋದು. ಖಂಡಿತ ಇದನ್ನು ಫೇಸ್ ಮಾಡ್ತೀನಿ. ಇದ್ರಲ್ಲಿ ನಂದೇನು ಪಾತ್ರ ಇಲ್ಲ. ಅದಕ್ಕೆ ನಾನು ಎಲ್ಲೇ ಕರೆದ್ರು ಏನೇ ಹೇಳ್ಬೇಕಂತ ಹೇಳಿದ್ರು ಇರೋದು ಹೇಳ್ತೀನಿ ಅಣ್ಣ ಅಷ್ಟೇ.